ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಪಂಕಜ, ಪಂಕಜ ಪಾಕಶಾಲೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಿಸಿ ಬಿಸಿಯಾಗಿರುವಂತಹ ಗಂಟ್ಲಿಗೆ ತುಂಬ ಹಿತ ಕೊಡುವಂತಹ ಮೆಣಸಿನ ಸಾಂಬಾರನ್ನ ಹೇಗೆ ಮಾಡೋದಂತ ನೋಡೋಣ. ಈ ಮೆಣಸಿನ ಸಾಂಬಾರು ಮಾಡೋಕ್ಕೆ ತುಂಬಾ ಕಮ್ಮಿ ಸಾಮಗ್ರಿಗಳು ಬೇಕಾಗುತ್ತೆ, ಹಾಗೆ ತುಂಬ ರುಚಿಯಾಗಿ ಕೂಡ ಇರುತ್ತೆ. ಸ್ವಲ್ಪ ಶೀತ ಕೆಮ್ಮು ಜ್ವರ ಇದ್ದರೆ ಸಾಕು, ನಮಗೆ ಬೇರೆ ತರಕಾರಿ ಸಾಂಬಾರು ಸೇರೋದೇ ಇಲ್ಲ. ಆವಾಗ ನೆನಪಾಗೋದೆ ಮೆಣಸಿನ ಸಾಂಬಾರು. ಬನ್ನಿ ಹಾಗಾದರೆ ಈ ಮೆಣಸಿನ ಸಾಂಬಾರನ್ನ ಹೇಗೆ ಮಾಡೋದಂತ ನೋಡೋಣ. ಮೆಣಸಿನ ಸಾಂಬಾರು ಮಾಡೋಕ್ಕೆ ಫಸ್ಟು ಹಣ್ಣಾಗಿರುವಂತಹ ಟೊಮೊಟೊನ ತಗೊಳ್ಳಿ. ಈ ಥರ ಕಾಯಾಗಿರೋದು ಅಷ್ಟು ಚೆನ್ನಾಗಿರಲ್ಲ, ತುಂಬ ಹಣ್ಣಾಗಿರುವಂತಹ ಟೊಮೊಟೊನ ನಾನು ಇಲ್ಲಿ ಎರಡು ಟೊಮೊಟೊನ ತೊಗೊಂಡಿದ್ದೀನಿ. ಟೊಮೊಟೊನ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈ ಥರ ದಪ್ಪ ದಪ್ಪಗೆ ಪೀಸ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಟೊಮೊಟೊನ ಫಸ್ಟು ಬೇಯಿಸ್ಕೊತಾ ಇಲ್ಲ, ಒಟ್ಟಿಗೆ ಮಿಕ್ಸಿನಲ್ಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಟೊಮೊಟೊಗೆ ಒಂದು ಸ್ಪೂನ್ ಮೆಣಸನ್ನು ತಗೊಳ್ಳಿ. ಇಲ್ಲಿ ನಾವು ಅಚ್ಕಾರದ ಪುಡಿನೂ ಸಹ ಬಳಸ್ತಿರೋದ್ರಿಂದ ಮೆಣಸನ್ನ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಹಾಗೆ ಜೀರಿಗೆನ ಎರಡು ಸ್ಪೂನು ತೊಗೊಂಡಿದ್ದೀನಿ. ಜೀರಿಗೆ ಮೆಣಸು ಶೀತ ಕೆಮ್ಮು ಕಮ್ಮಿ ಆಗೋಕ್ಕೆ ಒಂದು ಒಳ್ಳೆ ಮೆಡಿಸಿನ್ನು. ಹಾಗೆ ಒಂದೂವರೆ ಸ್ಪೂನ್ ಅಚ್ಕಾರದ ಪುಡಿ, ಇದು ಚಿಕ್ಕ ಸ್ಪೂನು, ದೊಡ್ಡ ಸ್ಪೂನಲ್ಲಿ ಒಂದು ಒಂದರಿಂದ ಒಂದೂವರೆ ಸ್ಪೂನ್ ಆಗುತ್ತೆ. ಹಾಗೆ ಎರಡು ಬ್ಯಾಡಿಗೆ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಸಹ ತೊಗೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ ಒಂದು ಸ್ಪೂನನ್ನು ತೊಗೊಂಡು ಇದನ್ನು ನೀರು ಹಾಕ್ತಾಯಿಲ್ಲ, ಹಾಗೆ ಫಸ್ಟು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ. ನಂತರ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ತೆಳು ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಇಟ್ಬಿಟ್ಟು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಬಳಸ್ತಿರೋದು ಒರ್ಜಿನಲ್ ಆಗಿರುವಂತಹ ಕಡಲೆ ಬೀಜದ ಎಣ್ಣೆ. ನಾವೇ ಮನೆಯಲ್ಲಿ ಕಡಲೆ ಬೀಜದ ಎಣ್ಣೆನ ತಯಾರು ಮಾಡ್ತೀವಿ. ಅಂದರೆ ಮನೆಯಲ್ಲೇ ಕಡಲೆ ಬೀಜನ ತಂದು ಬಿಸಿಲಿಗೆ ಒಣಗಿಸಿ ಗಾಣದಲ್ಲಿ ಹಾಕಿಸ್ಕೊಂಬರ್ತೀವಿ. ಆ ಎಣ್ಣೆನ ಬಳಸಿರೋದ್ರಿಂದ ಇಲ್ಲಿ ಎಣ್ಣೆ ನೊರೆ ನೊರೆ ಥರ ಬರ್ತಾಯಿದೆ. ಹಿಂದಿನ ಕಬಾಬ್ ವಿಡಿಯೋಲ್ಲೂ ನಾನು ಹೇಳಬೇಕು ಅಂದ್ಕೊಂಡೆ, ನೊರೆ ನೊರೆ ಬರ್ತಿರೋ ಕಾರಣ ನಾವು ಒರ್ಜಿನಲ್ ಆಗಿರೋಂತಹ ಕಡಲೆ ಬೀಜದ ಎಣ್ಣೆನ ಬಳಸ್ತಾ ಇದ್ದೀವಿ. ಒಗ್ಗರಣೆ ಆಗಿದ್ದಾಗಿದೆ. ಅದಕ್ಕೆ ರುಬ್ಕೊಂಡಿರೋಂತಹ ಟೊಮೆಟೊನ ಹಾಗೆ ಸ್ವಲ್ಪ ಮಸಾಲೆ ಪದಾರ್ಥನೂ ಸಹ ಸೇರಿಸ್ಕೊಳ್ಳೋಣ. ಈ ಹಂತದಲ್ಲಿ ನೀವು ನಿಮಗೆ ಸ್ವಲ್ಪ ಸ್ಟ್ರಾಂಗಾಗಿರ್ಬೇಕಂದ್ರೆ ಕಮ್ಮಿ ನೀರನ್ನು ಉಪಯೋಗಿಸಿ, ಸ್ವಲ್ಪ ತೆಳುವಾಗೆ ಖಾರ ಖಾರವಾಗಿರ್ಬೇಕಂದ್ರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ, ನೀರನ್ನು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಯಾರಾದರೂ ಕಡಲೆ ಬೀಜದ ಎಣ್ಣೆ ಹಾಗೆ ಕೊಬ್ಬರಿ ಎಣ್ಣೆನ ಅವಶ್ಯಕತೆ, ಒರಿಜಿನಲ್ ಆಗಿರುವಂತಹ ಕೊಬ್ಬರಿ ಎಣ್ಣೆ ಅವಶ್ಯಕತೆ ಇದೆ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಒರಿಜಿನಲ್ ಆಗಿರುವಂತಹ ಗಾಣದಲ್ಲೇ ಸಹ ಸಾಮಗ್ರಿಗಳನ್ನ ಮನೆಯಲ್ಲೇ ತಂದು ಕ್ಲೀನ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಗಾಣದಲ್ಲಿ ಒಳ್ಳೆ ಕ್ಲೀನಾಗಿರುವಂತಹ ಎಣ್ಣೆ ಗಾಣದಲ್ಲಿ ಕೋಲ್ಡ್ ಪ್ರೆಸ್ ಮಾಡ್ತಾರಲ್ಲ, ಆ ಗಾಣದಲ್ಲಿ ನಾವು ಎಣ್ಣೆನ ಮಾಡ್ಕೊಳ್ತಾ ಇದ್ವಿ. ನಿಮಗೂ ಬೇಕಂದರೆ ಅದರ ತಲುಪಿಸೋ ಪ್ರಯತ್ನ ಮಾಡ್ತೀನಿ. ಒರಿಜಿನಲ್ ಕೊಬ್ಬರಿ ಎಣ್ಣೆ ಹಾಗೆ ಕಡಲೆ ಬೀಜದ ಎಣ್ಣೆ ಬೇಕಾಗಿರೋರು ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು.
ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ಮೇಲೆ ನಾನು ಸ್ವಲ್ಪ ಹಳದಿ ಪೌಡ್ರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದು ತುಂಬ ಕಮ್ಮಿ ಸಾಮಗ್ರಿಗಳಲ್ಲೇ ಈಸಿಯಾಗಿ ತಿಳಿಸಾರು ರೆಡಿಯಾಗುತ್ತೆ. ಒಗ್ಗರಣೆ ಹಾಕಿದ್ಮೇಲೆ ಮಿಕ್ಸಿ ಮಾಡಿರೋದೆಲ್ಲ ಹಾಕಿಬಿಟ್ಟು ಒಂದು ಕುದಿ ಕುದಿಸ್ಬಿಟ್ರೆ ಬಿಸಿ ಬಿಸಿಯಾಗಿರುವಂತಹ ಮೆಣಸಿನ ಸಾಂಬಾರು ರೆಡಿ ಆಯಿತು. ನನಗೆ ಈ ದಿನ ಶೀತನೂ ಆಗಿದ್ದರಿಂದ ನಾನು ಮೆಣಸಿನ ಸಾಂಬಾರನ್ನ ಮಾಡಿಕೊಂಡೆ. ತಿನ್ನೋಕ್ಕಂತೂ ತುಂಬ ಹಿತವಾಗಿತ್ತು. ಬಿಸಿ ಬಿಸಿ ಕೆಂಪಕ್ಕಿ ಅನ್ನದ ಜೊತೆ ರೆಡ್ ರೈಸ್ ಅಂತಾರಲ್ಲ, ಪಾಲಿಷ್ ಮಾಡ್ದಿರೋದು, ಆ ಅಕ್ಕಿನ ಬಳಸ್ತೀವಿ, ಅದಕ್ಕೋಸ್ಕರ ಈ ಕಲರ್ ಇದೆ. ನಮ್ಮ ಮನೇಲಿ ಇದೇ ಅಕ್ಕಿನ ಬಳಸೋದು. ಬಿಸಿ ಬಿಸಿ ರೆಡ್ ರೈಸ್ ಜೊತೆಗೆ ಖಾರ ಖಾರವಾಗಿರುವಂತಹ ತಿಳಿ ಸಾಂಬಾರು ಜೊತೆಗೆ ಎರಡು ಹಪ್ಪಳ ನಂಚ್ಕೊಂಡು ತಿಂದರೆ ತುಂಬಾ ಹಿತವಾಗಿತ್ತು ಶೀತ ಜ್ವರ ಇದ್ದಾಗ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಈ ಥರ ನಂಚ್ಕೊಳ್ಳೋಕ್ಕೆ ಉಪ್ಪಿನಕಾಯಿ ತಿಳಿಸಾರು ಜೊತೆ ಹಪ್ಪಳ ಇದ್ರಂತೂ ಊಟ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಮೆಣಸಿನ ಸಾಂಬಾರನ್ನ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. Thank you for watching.